ಇಂದು ತಾಲೂಕು ಕಚೇರಿಯಲ್ಲಿ ಶಾಸಕ ಡಿ ರವಿಶಂಕರ್ ರವರ ಅಧ್ಯಕ್ಷತೆಯಲ್ಲಿ ಡಿ ದೇವರಾಜ ಅರಸುರವರ 110ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕರು, ಡಿ ದೇವರಾಜ ಅರಸುರವರು ನಮ್ಮ ನಾಡು ಕಂಡಂತಹ ಅತ್ಯಂತ ಜನಪ್ರಿಯ ಹಾಗೂ ಸಮಾಜ ಕಾಳಜಿ ಉಳ್ಳಂತಹ ಮುಖ್ಯಮಂತ್ರಿಯಾಗಿದ್ದರು. ದೀನದಲಿತರ ಹಾಗೂ ಕಡುಬಡವರ ನೆಚ್ಚಿನ ಮುಖ್ಯಮಂತ್ರಿಗಳಾಗಿದ್ದರು. ದೇವರಾಜ ಅರಸುರವರು ಅಭಿವೃದ್ಧಿ ಕಾಣದ ಯಾವುದೇ ಇಲಾಖೆ ಮತ್ತು ಯಾವುದೇ ಜನಾಂಗವಿಲ್ಲ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು.
ಬಯಸುತ್ತಿದ್ದೇನೆ. ಹಾಗೆ ಇಲ್ಲಿ ಬಂದಿರತಕ್ಕಂಥ ಮಾಧ್ಯಮದ ಮಿತ್ರರಿಗೆ ಹಾಗೂ ಅರಸು ಬಂಧುಗಳಿಗೆ ಹಾಗೂ ಇದ್ದೇನೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ತಾಲೂಕು ಮಟ್ಟದ ಎಲ್ಲ
ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಭೂ ಸುಧಾರಣೆ ಕಾಯ್ದೆ ಇರ್ಬೋದು, ಜೀತದ ಪದ್ಧತಿ ನಿರ್ಮೂಲನೆ ಇರ್ಬೋದು, ಋಣಮುಕ್ತ ಕಾಯ್ದೆ ಇರ್ತಕ್ಕಂಥದ್ದು ಇರ್ಬೋದು, ಹಾವನೂರು ಆಯೋಗದ ಒಂದು ಯಥಾವತ್ತಾಗಿ ಏನವರು ಶಿಫಾರಸನ್ನು ಮಾಡಿದ್ರು ಅದನ್ನು ಜಾರಿಗೊಳಿಸೋದ್ರ ಮೂಲಕವಾಗಿ ಒಂದು ಮೀಸಲಾತಿಯ ಜಾರಿಗೆ ತಂದಿರತಕ್ಕಂಥ ಮಹಾನ್ ವ್ಯಕ್ತಿಯವರು. ಅದೇ ರೀತಿಯಲ್ಲಿ ಇವತ್ತು ಸಮಾಜಕ್ಕೆ ಸಾಕಷ್ಟು ಯೋಜನೆಗಳನ್ನು, ನೀರಾವರಿ ಇರ್ಬೋದು, ರಸ್ತೆ ಇರ್ಬೋದು, ಇವತ್ತಿನ ಹಾಸ್ಟೆಲ್ಗಳ ಒಂದು ಮಾಡಿರ್ತಕ್ಕಂಥದ್ದು ಇರ್ಬೋದು, ಶಿಕ್ಷಣದ ಒಂದು ಪ್ರಗತಿಯಲ್ಲಿ ಇರ್ಬೋದು, ಎಲ್ಲ ಕ್ಷೇತ್ರಗಳು ಇವತ್ತು ಆಡು ಮುಟ್ಟದ ಸೊಪ್ಪಿಲ್ಲ ಅಂತಕ್ಕಂಥದ್ದನ್ನ ಗಾದೆ ಇದೆಯಲ್ಲ, ಆ ನಿಟ್ಟಿನಲ್ಲಿ ಇವತ್ತು ಅರಸುರವರು ಅವರು ನಮ್ಮ ರಾಜ್ಯದಲ್ಲಿ ಕೊಡುಗೆ ಕೊಟ್ಟಿಲ್ಲದೆ ಇರತಕ್ಕಂಥ ಕ್ಷೇತ್ರ ಯಾವುದೂ ಇಲ್ಲ. ಎಲ್ಲ ಕ್ಷೇತ್ರದಲ್ಲೂ ಕೂಡ ಇವತ್ತು ಅವರು ತಮ್ಮದೇ ಆದಂಥ ಒಂದು ಛಾಪನ್ನ ಮೂಡಿಸಿರ್ತಕ್ಕಂಥವರು ಇವತ್ತು ದೇವರಾಜ ಅರಸರು. ಅವರು ಇವತ್ತು ಕೇವಲ ನಮ್ಮ ಒಂದು ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ಬಹಳ ನಂಟಿದೆ. ಇವತ್ತು ನಮ್ಮ ಕೆಸ್ತೂರು ಕೊಪ್ಪಳ ಇರ್ಬೋದು, ನಮ್ಮ ಮಾವತೂರು, ಮಾರಗೋಡ್ನಹಳ್ಳಿ ಈ ಭಾಗ ಕೂಡ ಅವರು ಶಾಸಕರಾಗಿ ಮುಖ್ಯಮಂತ್ರಿಗಳಾದ ಸಂದರ್ಭದಲ್ಲೇ ನಮ್ಮಲ್ಲಿ ಕೂಡ ಅವರು ಗೆದ್ದಿದ್ರು. ನಮ್ಮ ಒಂದು ಗ್ರಾಮವೂ ಕೂಡ ಅವ್ರಿಗೆ ಸೇರಿತ್ತು ಅವರು.